ಹಾಯ್ ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಇವತ್ತು ಊರಿಗೆ ಹೋಗೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ಹೇಗಿರುತ್ತೆ ಅಂತ ನೀವೇ ನೋಡಿ. ಆದರೆ ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾರೂ ಲೈಕು ಮಾಡಲ್ಲ, ಏನೂ ಇಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಬೇಕು ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅನ್ಕೋತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಬೆಳಗ್ಗೆನೇ ಗಾಡಿ ಕ್ಲೀನ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಗಲೀಜಾಗಿತ್ತು ಅಂತ, ಏನು ಜಾಸ್ತಿ ಗಲೀಜಾಗಿರಲಿಲ್ಲ, ಸ್ವಲ್ಪ ಗಲೀಜಾಗಿತ್ತು ಅಂತ ತೊಳಿತಾ ಇದ್ದಾರೆ. ನಮಗಂತೂ ಅಮ್ಮನ ಮನೆಗೆ ಬಂದರೆ ಟೈಮ್ ಆಗೋದೇ ಗೊತ್ತಾಗಲ್ಲ ಫ್ರೆಂಡ್ಸ್. ಹೋಗಬೇಕು ಅಂದರೆ ತುಂಬ ಬೇಜಾರಾಗುತ್ತೆ. ನೋಡಿ, ನಮಗಂತೂ ಇಲ್ಲಿದ್ದರೆ ಇಲ್ಲೇ ಇರಬೇಕು ಅನಿಸ್ತಾ ಇರುತ್ತೆ. ನಿಮಗೂ ಯಾರಿಗಾದರೂ ನಿಮ್ಮ ಅಮ್ಮನ ಮನೆಗೆ ಹೋದಾಗ ಇದೇ ಥರ ಆದರೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನನ್ನ ಥರನೇ ಯಾರಾದರೂ ಇರ್ತೀರಾ? ಹೋದರೆ ಅಲ್ಲೇ ಇರಬೇಕು ಅನಿಸುತ್ತೆ, ಹೋಗೋಕ್ಕೆ ಮನಸ್ಸಾಗಲ್ಲ. ಕಮೆಂಟ್ ಮಾಡಿ ಪ್ಲೀಸ್, ಯಾರ್ಯಾರಿದ್ದೀರಾ ನನ್ನ ಥರ ನೋಡ್ತೀನಿ. ನೋಡಿ, ಗಾಡಿಯೆಲ್ಲ ತೊಳೆದಾಯಿತು, ಇವಾಗ ಒರೆಸ್ತಾ ಇದ್ದಾರೆ. ಇವಾಗ ನಾವು ಊರಿಗೆ ಹೊರಡಬೇಕು. ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ನಾಳೆ ನಮ್ಮ ಚಿನ್ನಿಗೆ ಬೇರೆ ಡ್ಯೂಟಿ ಇರೋದ್ರಿಂದ ಇವತ್ತೇ ಹೋಗ್ತಾಯಿದ್ದೀವಿ. ಅದು 2 ಡೇಸ್ ರಜೆ ಇತ್ತು ಅಂತ ಇಲ್ಲಿಗೆ ಬಂದಿದ್ದು, ಎಂಜಾಯ್ ಮಾಡಿಕೊಂಡು ಹೋಗೋಣ ಅಂದ್ಬಿಟ್ಟು. ನೋಡಿ, ಎಲ್ಲ ಸೀಡ್ತಾ ಇದ್ದಾರೆ ನಮ್ಮ ಚಿನ್ನಿ ಗಾಡಿನ. ಕ್ಲೀನ್ ಮಾಡಿಕೊಂಡು ನಾವು ಇನ್ನೇನು ಹೊರಡಬೇಕು. ನಮ್ಮದು ನಾಷ್ಟ ಎಲ್ಲ ಆಯಿತು ಫ್ರೆಂಡ್ಸ್. ನೋಡಿ, ನಮ್ಮ ಚಿನ್ನಿ ಹಾಯ್ ಮಾಡ್ತಾ ಇದ್ದಾರೆ. ಇವಾಗ ನಾವು ಹೊರಡ್ತಾ ಇದ್ದೀವಿ. ನಮ್ಮಮ್ಮವ್ರಿಗಂತೂ ನಾನು ಹೋದರೆ ತುಂಬ ಬೇಜಾರು. ಅವರಂತೂ ಅತ್ತೇ ಬಿಡ್ತಾರೆ ಹೋಗೋ ಟೈಮಲ್ಲಿ. ನೋಡಿ ಯಾವ ಥರ ಇದ್ದಾಗ ಬೈತಾರೆ, ಹೋದಾಗ ಅಳ್ತಾರೆ ಅಂತಾರಲ್ಲ, ಹಾಗೆ ನಮ್ಮಮ್ಮ ಇದ್ದಾಗ ಸುಮ್ಮನೆ ತಮಾಷೆಗೆ ಬೈತಾರೆ, ಹೋದಾಗ ನೋಡಿ ಎಷ್ಟು ಗೊತ್ತಾಯ್ತದೆ ಅವ್ರ ಪ್ರೀತಿ ಏನು ಅಂತ. ನೋಡಿ, ಇವಾಗ ಹೋಗ್ತಾ ಇದ್ದೀವಿ. ನಿಮ್ಮಮ್ಮಂದಿರು ಹೀಗೇನಾ? ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೋಗ್ತಾ ಇದ್ದೀವಿ ಇವಾಗ ನಾವು. ಹಾಗೆ ಅಮ್ಮ ಸ್ವಲ್ಪ ಗಿಡ ಕೊಟ್ಟಿದ್ದರು, ಹೋಗಿ ನೆಡಬೇಕು. ತೋರಿಸ್ತೀನಿ ಬನ್ನಿ ಯಾವ್ಯಾವ ಗಿಡ ನೆಡ್ತೀನಿ ಅಂತ. ಇದು ಬನ್ನೂರೊಳೆ ಫ್ರೆಂಡ್ಸ್. ಇವಾಗ ಬನ್ನೂರ ಹತ್ರ ಹೋಗ್ತಾ ಇದ್ದೀವಿ. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಹೋಗ್ತಾ ಇದ್ದೀವಿ. ಇವಾಗ ಮನೆ ಹತ್ರ ಬಂದ್ವಿ. ನೋಡಿ, ಮನೆ ಹತ್ರ ಬಂದ್ವಿ ಫ್ರೆಂಡ್ಸ್. ನೋಡಿ, ಮನೆ ಹತ್ರ ಬಂದ್ವಿ. ನಮ್ಮ ಚಿನ್ನಿ ಈಚೆನೆ ಕೂತಿದ್ದಾರೆ. ನೋಡಿ, ಸಾಮಂತಿಗೆ ಗಿಡ ಇತ್ತು, ಮತ್ತು ಗುಲಾಬಿ ಕಡ್ಡಿ, ಮತ್ತು ಕನಕಾಂಬ್ರ ಗಿಡ 2 3 ಇತ್ತು. ಮೂರೂ ನೆಟ್ಟಿದ್ದೀವಿ. ಇದು ನುಗ್ಗೆ ಗಿಡ ಸುಮಾರಾಗಿ ಬೆಳೆದಿದೆ ಫ್ರೆಂಡ್ಸ್, ಆದರೂ ಕೋತಿ ಬಿಡಲ್ಲ. ನೋಡಿ, ಈಗ ಈಚೆ ಕುತ್ಕೊಂಡು ಹಾಗೆ ಸ್ವಲ್ಪ ತಮಾಷೆ ಮಾಡ್ಕೊಂಡು ಮಾತಾಡ್ತಾ ಕೂತಿದ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಾದರೆ ಮರೀದೆ ಫಾಲೋ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡ್ತೀರಾ ಅನ್ಕೋತೀನಿ. Bye friends.